ಪ್ರೀತಿಯ ಮಕ್ಕಳ, ನಿನ್ನೆ ನಾವು ವಿದ್ಯುತ್ ಪ್ರವಾಹದ ಪರಿಣಾಮಗಳನ್ನು ಕಲಿತಾ ಇದ್ವಿ. ವಿದ್ಯುತ್ ಪ್ರವಾಹದಲ್ಲಿ ಶಾಖೋತ್ಪನ್ನ ಪರಿಣಾಮ ಅನ್ನೋದನ್ನು ಕಲ್ತಿದ್ವಿ ಅಲ್ವಾ? ಆ ಶಾಖೋತ್ಪನ್ನ ಪರಿಣಾಮದಲ್ಲಿ ಹಂಗಂದರೆ ಏನು ಅಂತ ನಿಮ್ಗೆ ವಿವರಿಸ್ತಾ ಇದ್ದೆ. ತಂತಿಯ ಮೂಲಕ ವಿದ್ಯುತ್ ಪ್ರವಾಹ ಆದಾಗ ತಂತಿ ಬಿಸಿಯಾಗುತ್ತದೆ. ಈ ಒಂದು ಪರಿಣಾಮವನ್ನು ನಾವು ಶಾಖೋತ್ಪನ್ನ ಪರಿಣಾಮ ಅಂತ ಕರಿತೀವಿ ಅಂತ ಹೇಳಿದ್ದೆ. ಅದಕ್ಕೊಂದು ಸಣ್ಣ ಮಾದರಿಯನ್ನು ನಿಮಗೆಲ್ಲರಿಗೂ ಹೇಳಿದ್ದೆ. ಈ ಮಾದರಿಯನ್ನು ರಾಜ್ಕುಮಾರ್ ಹುಡುಗ ಮಾಡ್ಕೊಂಬಂದಿರೋವಂಥದ್ದು. ನಾವೆಲ್ಲ ಇದನ್ನು ಈ ಸಂದರ್ಭದಲ್ಲಿ ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ರಾಜ್ಕುಮಾರ್ ಮಾಡಪ್ಪ. ಸೊ ತಂತಿನ ಕನೆಕ್ಟ್ ಮಾಡ್ತಾ ಇದ್ದೇನೆ. ವಿದ್ಯುತ್ ಕೋಶನ ಕನೆಕ್ಟ್ ಮಾಡಿದ ತಕ್ಷಣ ಅದು ಕೆಂಪಗಾಗ್ತಾ ಇದೆ ನೋಡಿ. ನೋಡಿ, ಥರ್ಮಾಕೋಲನ್ನು ಎಷ್ಟು ಈಸಿಯಾಗಿ ಕಟ್ ಮಾಡ್ತಾ ಇದ್ದಾರೆ. ಹಾಗೂ ಸೊ ಬೆಂಕಿ ಕಡ್ಡಿನೇ ಹತ್ಕೊಂಡು ಉರಿತಾ ಇದೆ. ಸೊ ವಾಹಕ ತಂತಿ ಮೂಲಕ ವಿದ್ಯುತ್ ಹರಿದಾಗ ತಂತಿ ಬಿಸಿಯಾಗುತ್ತೆ. ಇದನ್ನೇ ನಾವು ವಿದ್ಯುತ್ ಪ್ರವಾಹದ ಶಾಖೋತ್ಪನ್ನ ಪರಿಣಾಮ ಅಂತ ಕರಿತೀವಿ. ಇದರ ತತ್ವದ ಮೇಲೆ ಕೆಲಸ ಮಾಡೋ ಉಪಕರಣಗಳನ್ನು ನಿನ್ನೆ ನಾನು ನಿಮ್ಗೆ ಹೇಳ್ಕೊಟ್ಟಿದ್ನಲ್ಲ, ಒಬ್ಬೊಬ್ಬರು ಒಂದೊಂದು ಉಪಕರಣದ ಹೆಸರು ಹೇಳಿ ನೋಡೋಣ. ನೀನು ಹೇಳಮ್ಮ.
ವಿದ್ಯುತ್ ಕೋಶ.
ವಿದ್ಯುತ್ ಕೋಶ ಶಾಖೋತ್ಪನ್ನ ಪರಿಣಾಮದ ಕೆಲಸದ ಮೇಲೆ, ಶಾಖೋತ್ಪನ್ನ ಪರಿಣಾಮದ ಮೇಲೆ ಕೆಲಸ ಮಾಡೋ ಉಪಕರಣಗಳು ಯಾರು ಹೇಳ್ತೀರಾ? ಹೇಳಪ್ಪ.
ಇಸ್ತ್ರಿ ಪೆಟ್ಟಿಗೆ.
ಇಸ್ತ್ರಿ ಪೆಟ್ಟಿಗೆ, good.
Hair dryer.
Hair dryer, good.
Heater.
Heater, ಹಾಂ, ಬಲ್ಬ್, ಹೌದು. ನಂತರ ಹೇಳಿ ನೀವು.
Sir, geyser.
ಹಾಂ, ಹೇಳಪ್ಪ. Geyser, ಹೌದು.
Oven. Cooker.
ಯಾವುದು?
Oven.
Oven, ಹೌದು.
Hair straightener.
Hair straightener, electric cooker, rice cooker ಅಲ್ವಾ?
Electric cooker. Rice cooker. Rice cooker.
ಇನ್ನೊಂದು ಹೇಳಿದ್ದೆ ಅಲ್ಲ, ಮನೆಯ ಎಲ್ಲ ಉಪಕರಣಗಳನ್ನು ರಕ್ಷಿಸುತ್ತೆ ಅಂತ. ಮನೆಯ ಎಲ್ಲ ಉಪಕರಣಗಳನ್ನು ರಕ್ಷಿಸುತ್ತೆ, ಅದು ಕೂಡ Very good.
Fuse.
ಯಾವುದದು?
Fuse.
Fuse. ಮಕ್ಕಳ, ಈ ಒಂದು ಪ್ರಯೋಗವನ್ನು ನೋಡಿ ತಮಗೆಲ್ಲ ಈ ಒಂದು ಪ್ರಯೋಗ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾಗಿದೆ ಅಂತ ಭಾವಿಸ್ತಾ ಎಲ್ಲರಿಗೂ thank you, ಧನ್ಯವಾದಗಳು.